ಈಗ ನಾ ಯಾಕೆ ಸಾಲಿ ಕಲ್ತೀನಿ ಹೇಳ್ದೆ ನಿಮ್ಗೆ. ನಾ ಯಾಕಂದ್ರೆ ನೋಡ್ರಿ, ನಮ್ಮ ದೇಶ ಬ್ರಿಟಿಷರು ಆಳ್ತಿದ್ರು. 42ರಾಗ ಬಿಟ್ಟು ಹೋದ್ರು. 50ರದಾಗ ಎಲೆಕ್ಷನ್ ಆಯ್ತು. 50 ನಂತರ ಎಲ್ಲ ಹಳ್ಳಿಗಳಿಗೆಲ್ಲ ಸಾಲಿಗಳು ಬಂದು, ನಮ್ಮ ಊರಾಗನು ಸಾಲಿ ಬತ್ತು. ನಾವು ನಮ್ಗಿಂತ ಹಿರಿಯರು ಅಷ್ಟೇ, ಅದಕ್ಕಿಂತ ಹಿಂದಿದ್ದವರು ಎಲ್ಲ ಸಾಲಿ ಕಲಿತಿಲ್ಲ, ಮಹಾರಾಷ್ಟ್ರದಾಗ ಹೋಗಿ ಕಲಿತಿದ್ರು ಅವ್ರು. ಸಾಲಿ ಕಲ್ತಿದ್ದೆವು. ನಮ್ಮ ಇದು ಏನು ಸುಮ್ಮನೆ ಕೂತ ಅಂಥವಕ್ಕೆ ಬಡಕೇಸಿಂದ್ರೆ ಸಾಲಿಗೆ ಹಾಕ್ಯಾರ. ಸಾಲಿಗೆ ಹೋಗಿದ್ದೆವು, ಕಲ್ತಿದ್ದೆವು, ಶಾಣ್ಯರಾಗಿದ್ದೆವು, ಮುಂದೆ ಬಂದು ಕಲ್ತೀವಿ, ನೌಕರಿ ಹತ್ತದ, ಸುಖದಾಗಿದ್ದೆವು. ಸಾಲಿ ಕಲ್ತದಕ್ಕಾಗಿ ಸುಖದಾಗಿದ್ದೆವು. ಯಾಕೆ ಸಾಲಿ ಕಲ್ತೀವಿ? ನಮ್ಮ ಊರಾಗ ಸಾಲಿ ಬಂದದ. ಯಾಕೆ ಸಾಲಿ ಬಂದದ? ನಮ್ಮಲ್ಲಿ ಸಂವಿಧಾನ ಬಂದದ. ಸಂವಿಧಾನದೊಳಗೆ ಸಾಲಿ ತೆಗಿಬೇಕತ್ತದ, ಅದಕ್ಕೆ ತೆಗೆದಾರ. ನಾವೆಲ್ಲ ಚಂದ. ನೀವು ನಮ್ಮ ದೇಶ ಅದಾರಪ್ಪ, ನೀವು ನಮ್ಮ ದೇಶದವರಲ್ಲ, ನೀವು ಹೊರಗೆ ಹಾಕ್ರಿ, ಇದು ಹಾಕ್ರಿ, ಅದು ಹಾಕ್ರಿ, ಅದೆಲ್ಲ ಕೆಟ್ಟ ಇದು ತಿಳ್ಕೊರಿ. ಒಂದು ವಿಚಾರ ಮಾಡ್ರಿ, ಈ ದೇಶಕ್ಕೆ ಹೊರಗಿನಿಂದ ಬಂದಂತ ಜನ ಎದಕ್ಕೆ ಬಂದಾರ? ಅನ್ನ ಹುಡ್ಕೊಂಡು ಬಂದಾರ. ಅನ್ನ ಊಟ ಸಿಗಲಾರ ಸಲುವಾಗಿ ಭಾರತ ದೇಶಕ್ಕೆ ಬೇರೆ ದೇಶದ ಮಂದಿ ಗುಳೆ ಎತ್ಕೊಂಡು ಬಂದು ಭಾರತ ದೇಶದಾಗ ಬಂದು ಅನ್ನ ಹುಡ್ಕೊಂಡ್ರು. ಮತ್ತೆ ಬಂದು ಒಕ್ಕಲ್ತನ ಮಾಡ್ಯಾರ. ನದಿ ಒಳಗೆ ನೀರು ತುಂಬಿ ಹರಿತಿತ್ತು, ಆ ನದಿ ನೀರು ತಗೊಂಡು ಕೇಸಿಂದ ಮಾಡಿದವರು. ಕೃಷಿ ಮಾಡ್ಲಿಕ್ಕೆ ಬಂದಾರ, ಇಲ್ಲಿ ಅನ್ನ ಹುಡುಕ್ಯಾಡಿ ಬಂದಾರ. ಕೆಲವು ಮಂದಿ ಪ್ರವಾಸಿಗರಾಗಿ ಬಂದಾರ, ಕೆಲವು ಮಂದಿ ವಿದ್ಯಾ ಪಡ್ಕೊಳಕ್ಕೆ ಬಂದಾರ. ತಕ್ಷಶಿಲಾ ಇದ್ರಾಗ ಅಂತಲ್ಲಿ ಉತ್ತರ ಭಾರತದೊಳಗೆ ಏನು ಬೌದ್ಧ ಧರ್ಮದ ಏನ್ ತಕ್ಷಶಿಲಾ, ವಿಕ್ರಮಶಿಲಾ ಅಂತಕ್ಕಂಥ ಏನಿದೆ ಇತ್ತು ನಳಂದ, ಆ ಯೂನಿವರ್ಸಿಟಿ ಒಳಗೆ ಕಲೀಲಿಕ್ಕೆ ಬೇರೆ ದೇಶದಿಂದ ಬಂದಾರ. ಕೆಲವು ಮಂದಿ ಆಕ್ರಮಣ ಮಾಡಿಕ್ಕೂ ಬಂದಾರ. ಎಲ್ಲರೂ ನಮ್ಮ ಭಾರತ ದೇಶಕ್ಕೆ ಬಂದಾರ. ಬಂದು ಅವ್ರು ಒಂದೇ ಪ್ರದೇಶದಿಂದ ಬಂದಿಲ್ಲ, ಒಂದೇ ಭೂಭಾಗದಿಂದ ಬಂದಿಲ್ಲ, ಒಂದೇ ದೇಶದಿಂದ ಬಂದಿಲ್ಲ, ಮತ್ತ ಅವರು ಒಂದೇ ಸಂಸ್ಕೃತಿ ಒಪ್ಪದವರಲ್ಲ, ಒಂದೇ ಆಹಾರ ಪದ್ಧತಿ ಮಾಡಿದವರಲ್ಲ ಅವರು. ಅವರು ಒಂದೇ ಭಾಷೆ ಮಾತಾಡಿದವರು ಅಲ್ಲ, ಒಂದೇ ಆಚರಣೆ ಇರಲಿಲ್ಲ, ಬೇರೆ ಬೇರೆ ಆಚರಣೆ, ಬೇರೆ ಬೇರೆ ಧರ್ಮದವರು. ಹಿಂಗಿರೋದ್ರಿಂದ ನಮ್ಮ ಭಾರತ ದೇಶದೊಳಗ ಅವ್ರು ಬಂದು ಹಂಗೆ ಹೋಗಿಲ್ಲ, ದೇಶ ಸ್ವತಂತ್ರ ಆದ್ಮೇಲೆ ಹೋಗಿಲ್ಲ, ಇಲ್ಲೇ ಉಳ್ದಾರ, ನಮ್ಮ ಜೊತೆಗೆ ಬದುಕ್ಯಾರ, ನಮ್ಮ ಜೊತೆಗೆ ಮಿಂಗಲಾಗ್ಯಾರ. ಅವ್ರ ಹೆಣ್ಮಕ್ಳು ನಮಗ್ ಕೊಟ್ಟರ, ನಮ್ಮ ಹೆಣ್ಮಕ್ಳು ಅವ್ರಿಗೆ ಕೊಟ್ಟು ಮದಿ ಮಾಡಿದೆವು. ಈಗ ಹುಟ್ಟಿದವ್ರು ಎಲ್ಲರೂ ಏನಾರ ಅಂತಂದ್ರೆ ಎಲ್ಲರೂ ಸಂಕರದಿಂದ ಹುಟ್ಟಿದಂಥವ್ರೇ ಹೊರತು ನಾವು ಇಲ್ಲಿ ಒರಿಜಿನಲ್ ಇರೋರು 8% ಮಾತ್ರ. 92% ಮಂದಿ ಹೊರಗಿನಿಂದ ಬಂದಂಥವ್ರೇ ಯಾರ. ಕ್ರಿಶ್ಚಿಯನ್ರು ಹೊರಗಿಂದ ಬಂದಾರ, ಯಹೂದಿಯರು ಬಂದಾರ, ಫ್ರೆಂಚರು ಬಂದಾರ, ಪೋರ್ಚುಗೀಸರು ಬಂದಾರ, ಬ್ರಿಟಿಷರು ಬಂದಾರ, ಮುಸ್ಲಿಮರು ಬಂದಾರ. ಇವರೆಲ್ಲರೂ ಬಂದು ಇಲ್ಲೇ ಉಳ್ಕೊಂಡ್ರ ಈ ದೇಶದ ನಾಗರಿಕರಾಗ್ಯಾರ. ಸುಮ್ಮನೆ ಅವಕ್ ನೀವು ನಮ್ಮ ದೇಶದವ್ರಲ್ಲ ಹಂಗ ಹೇಳೋರುನೇ ನಮ್ಮ ದೇಶದವರಲ್ಲ. ಆರ್ಯರು ಬೇರೆ ದೇಶದಿಂದ ಬಂದವರು, ಮುಸಲ್ಮಾನರು ಬೇರೆ ದೇಶದಿಂದ ಬಂದವರು ಹೊರಗೆ ಹಾಕ್ರಿ ಅಂದ್ರೆ ಇವರು ಬೇರೆ ದೇಶದಿಂದ ಬಂದ್ರೆ ಇವರಿಗಾರು ಹೊರಗೆ ಹಾಕ್ರಿ ಸನಾತನವಾದಿಗಳಿಗೆ, ವೈದಿಕರಿಗೆ.
ನಾವು ಜೇವರಿಗೆ ಒಂದು ಕಾರ್ಯಕ್ರಮ ಇತ್ತು. ಜೇವರಿಗೆ ಕಾರ್ಯಕ್ರಮ ಹಿಂಗೆ ಆದಾಗ ಅದ್ಯಾವ ಆಂದೋಲನ ಸ್ವಾಮಿ ಇಲ್ಲ, ಆಂದೋಲನ ಸ್ವಾಮಿ ಸಂತ್ರದ್ದು ಕಾರ್ಯಕ್ರಮ ಮಾಡಿದಾಗ ನಾವೆಲ್ಲರೂ ಕೂಡಿ ಒಂದು ಕಾರ್ಯಕ್ರಮ ಮಾಡಿದಾಗ ನಾನೇ ಸಂಚಾಲನೆ ಮಾಡ್ತದೆ. ಸಂಚಾಲನದಾಗ ಒಂದು ಮಾತು ಹೇಳಿದ್ದೆ ನಾ, ಏನು ತುರ್ಕುರು ಈ ದೇಶಕ್ಕೆ ಹೊರಗಿನಿಂದ ಬಂದವರು. ಹೌದಪ್ಪ ಬಂದು ಅವ್ರು ಏನ್ ಮಾಡ್ಬೇಕು, ಹೊರಗೆ ಹಾಕಬೇಕು. ಎಲ್ಲ ಹೇಳ್ತಾರೆ RSS ದವರು ಅವರು ಇವರು ಹೇಳ್ತಾರೆ, ಅವ್ರು ಹೊರಗೆ ಹಾಕ. ಆಯ್ತಪ್ಪ, ತುರ್ಕರು ಹೊರಗಿಂದ ಬಂದಾರ, ಹೊರಗೆ ಹಾಕಮಿ. ಯಾರು ಮೊದಲು ಬಂದಾರ ಅವ್ರಿಗೆ ಮೊದಲು ಹೊರಗೆ ಹಾಕಿರಿ, ಆಮೇಲೆ ಬಂದವ್ರಿಗೆ ಆಮೇಲೆ ಹೊರಗೆ ಹಾಕಮಿ ಅಂದನ. ಅದಕ್ಕಿಂತ ಮೊದಲು ಯಾರು ಬಂದ? ಆರ್ಯರು ಬಂದಾರ, ಸನಾತನಿಗಳು ಬಂದಾರ, ವೈದಿಕರು ಬಂದಾರ, ಬ್ರಾಹ್ಮಣರು ಬಂದಾರ, ಅವ್ರಿಗೆ ಮೊದಲು ಈ ದೇಶ ಬಿಟ್ಟು ಹೊರಗೆ ಹಾಕಿರಿ, ಆಮೇಲೆ ತುರ್ಕರಿಗೆ ಹೊರಗೆ ಹಾಕಮಿ ಅಂದ. ಅವಾಗ ಏನ್ ಮಾಡಿದ್ರು ಗೊತ್ತೇನ್ರಿ? ಸ್ಟ್ರೈಕ್ ಮಾಡಿದ್ರು. ತಹಸೀಲ್ ಆಫೀಸ್ಗೆ ಹೋಗಿ ನನ್ನ ಹೆಸರ ಮೇಲೆ ಒಂದು ಮೆಮೊರಂಡಮ್ ಕೊಟ್ಟರು. ಯಾರು ಈ ದೇಶದ ಸಂಸ್ಕೃತಿ ಇದೆ ಹಂಗಾರೆ ಹಿಂಗೆ ಏನನ್ನ ಬರೆದು ನನಗೇನೋ ಅರೆಸ್ಟ್ ಮಾಡ್ಬೇಕು, ಹಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು, ನನ್ನ ಮೇಲೆ ಒಂದು ಇದು ಮಾಡಿ ಅವರೆಲ್ಲ ಇದು ಮಾಡಿದ್ರು. ಅಂದ್ರ ಸತ್ಯ ಹೇಳಿದ್ರೆ ಸಾಕು, ಸುಳ್ಳು ಹೇಳ್ರಿ ಬೇಕಾದಷ್ಟು ನಡೀತದೆ. ಸತ್ಯ ಹೇಳಿದ್ರಿ ನಾವು ಸತ್ಯ ತಿಳ್ಕೊಳ್ಳಿ. ಸತ್ಯ ಹೇಳಿದ್ರೆ ಅಂದ್ರೆ ನೀವು ಜೈಲಿಗೆ ಹೋಗ್ಬೇಕು. ಇವತ್ತಿನ ಪರಿಸ್ಥಿತಿ ಬಹಳ ಖರಾಬ್ ಅದ. ಸತ್ಯ ಯಾರು ಮಾತಾಡ್ತಾರಲ್ಲ, ನೀವೇನು ಇಂಥದ್ದು ಹೇಳಕ್ ಹೋದ್ರಿ, ಸತ್ಯ ಇಂಥದ್ದು ಹೇಳಕ್ ಹೋದ್ರೆ ಅವನ ಮ್ಯಾಗ ಕೇಸ್ ಹಾಕ್ತಾರೆ. ಆ ಪೊಲೀಸರು ಕೇಸ್ ಬರೀತಾರೆ. ಅವು ಜಡ್ಜ್ಗಳು ಭೀ ಅಂತಾವೆ, ಅವು ವಸ್ತು ಎಲ್ಲ ಜಾತಿವಾದಿನೇ ಅವ ಭೀ. ಯಾಕಂದ್ರೆ ಅವು ದೇವರಿಗೆ ಪೇನ್ ಬಾರದ ಅದಕ್ಕೂ ನಮಸ್ಕಾರ ಮಾಡಿನೇ ಬರೀತಾವ. ಅದೇ ಇದು ಮಾಡಿದ್ದು ಸತ್ಯ ಯಾವ್ದದ ಅದು ಬರೆಯಲ್ಲ. ಈ ಕಡೆ ನಮಗೆ ಆ ಕೋರ್ಟ್ ಬಗ್ಗೆ ನಮಗೆ ಭಾರಿ ದೊಡ್ಡ ಗೌರವ ಇತ್ತು. ಈಗ ಕೋರ್ಟ್ ಮ್ಯಾಗ ನಮ್ಮದು ವಿಶ್ವಾಸ ಇಲ್ಲ. ಕೋರ್ಟ್ ಸುಳ್ಳು ಹೇಳ್ತಾವ. ಯಾಕಂದ್ರೆ 100 ಕೋಟಿ ರೂಪಾಯಿ ತಗೊಂಡು ಯಾರು ಜನಾರ್ದನ ಪೂಜಾರಿಗೆ ಬೇಲ್ ಕೊಡ್ಲಿಕ್ಕೆ 100 ಕೋಟಿ ರೂಪಾಯಿ ತಗೊಂಡ ಜಡ್ಜ. ಇನ್ಯಾರು ಎಲ್ಲಿ ಹುಡುಕ್ತಾರೆ ಈ ಸತ್ಯ? ಮಾನವೀಯತೆ ಎಲ್ಲದ? ಸತ್ಯ ಎಲ್ಲದ? ಎಲ್ಲಿ ಹುಡುಕ್ತೀರಿ ಹೇಳ್ರಿ ನೋಡ. ಸುಮ್ಮನೆ ಹೇಳೋದು ಇದು ವೈವಿಧ್ಯ ಮತ್ತೆ ಮತ್ತೊಂದಿತ್ತು. ನಮ್ಮ ರಾಜರು ಹೆಂಗಿದ್ರು, ಚಂಡ ಪ್ರಚಂಡ ವೀರ ದಂಡ ಬಂಡ ಬಂದ ಏನೋ ಕತೆ ಹೇಳ್ತಾರೆ. ಒಬ್ಬ ರಾಜರೇ ಬೇರೆ ದೇಶಕ್ಕೆ ದಾಳಿ ಮಾಡ್ಯಾನ ನಮ್ಮ ದೇಶದವ? ಇತಿಹಾಸ ಓದವ್ರಿಗೆ ಗೊತ್ತದ. ಒಬ್ಬನು ಬೇರೆ ದೇಶಕ್ಕೆ ದಾಳಿ ಮಾಡಿಲ್ಲ. ಅಣ್ಣತಮ್ಮರ ಮ್ಯಾಗೆ ಇವ ಆ ರಾಜನ ಮ್ಯಾಗ, ಅವ ಈ ರಾಜನ ಮ್ಯಾಗ, ಚಾಲುಕ್ಯರ ಮ್ಯಾಗ, ರಾಷ್ಟ್ರಕೂಟರ ಮ್ಯಾಗ ಅವರು, ಇದು ಗಂಗರ ಮ್ಯಾಗ ಇವರು, ಇವ್ರ ಮ್ಯಾಗ ಅವರು, ಚೋಳರ ಮ್ಯಾಗ ಇವರು, ಇವ್ರು. ಇಲ್ಲೇ ಸತ್ಯ ಅವ, ಇಲ್ಲೇ ಹೊಡೆದಾಡ್ಯವ, ಬ್ಯಾರೆ ದೇಶಕ್ಕೆ ಹೋಗಿಲ್ಲ. ನಮ್ಮಲ್ಲಿ ಬಾಬರ್ 20 ಮಂದಿ ಡಕಾಯಿತರು ಕರ್ಕೊಂಡು ಬಂದು ಈ ದೇಶದ ರಾಜ ಆದ್ರಿ. ಗಜನಿ ಗೋರಿ ಮೊಹಮ್ಮದ್ 17 ಸಲ ಸೋತು ವಾಪಸ್ ಮತ್ತೂ ಬಂದು ಈ ದೇಶ ಬಂದು ಲೂಟಿ ಮಾಡ್ಕೊಂಡು ಹೋದ. ಇಲ್ಲ 20-30 ಮಂದಿ ಬಂದ್ ಕೇಸಿಂದ್ರೆ ಈ ದೇಶ ಲೂಟಿ ಮಾಡ್ಕೊಂಡು ಹೋಗ್ತಾರೆ. ನೀವು ವೀರ ಬಂಡ ಚಂಡ ಪ್ರಚಂಡ ಸುಡುಗಾಡ ಸಂತಿ ಏನೇನು ಹೇಳ್ಕೊಂಡವ್ರು ಅಣ್ಣತಮ್ಮರ ಜೀವ ಹೊಡೆದಿರಲ್ವ ಬಾಳೆಗಳೇ. ಮತ್ತೆ ನಮ್ಮ ಸಂಸ್ಕೃತಿ ಅಣ್ಣತಮ್ಮರ ಜೀವ ಹೊಡೆಯೋದ, ನಮ್ಗೆ ಅಣ್ಣತಮ್ಮರಿಗೆ ಜೀವ ಹೊಡೆಯೋದೇ ಅದ ನಮ್ದು ನಮ್ಮ ಸಂಸ್ಕೃತಿ. ಯಾಕೆ ಮಹಾಭಾರತ ಏನದ? ಅಣ್ಣತಮ್ಮರಿಗೆ ಜೀವ ಹೊಡೆಯೋದು.
ಸಾಲಿ ಕಲ್ತವ್ರಿಗೆ ಜೀವ ಹೊಡೆಯೋದು. ರಾಮ ಏನ್ ಮಾಡ್ಯಾನ? ತಪಸ್ಸು ಮಾಡ್ತಕ್ಕಂಥ ಶೂದ್ರನಿಗೆ ಜೀವ ಹೊಡೆದಾನ. ಹಾಗೆ ಅವ್ನು ತಪಸ್ಸು ಮಾಡಬಾರ್ದು ಅಂತ. ಈ ರೀತಿಯಾಗಿ ನಮ್ಮ ಸಂಸ್ಕೃತಿ ನಮ್ದೆಲ್ಲ ಕೆಡಿಸಿಟ್ಟಾರ. ನಾವು ಏನೆಲ್ಲ ಮಾಡಿದ್ರು ಸುಧಾರಿಸಲಾರ್ದಷ್ಟು ಕೆಟ್ಟ ಹೋಗ್ಯದ. ಈಗ ನೀವು ಏನ್ ಮಾಡೋರಿದ್ರಿ ಅದು ನಿಮಗ್ ಬಿಟ್ಟದ್ದು, ನಾ ಏನ್ ಹೇಳಲ್ಲ. ನೀವೇ ಅದರ ಬಗ್ಗೆ ನಿರ್ಣಯ ಮಾಡಬೇಕು, ನೀವೇ ಹೇಳ್ಬೇಕು. ಅಂದ್ರೆ ಮಾತ್ರ ಇದರಿಂದ ಏನಾಗ್ತದ್ರಿ, ಇಷ್ಟೊಂದು ಕಾರ್ಯಕ್ರಮ ಮಾಡೋದ್ರಿಂದ ಏನಾಗ್ತದೆ, ಇಷ್ಟು ಭಾಷಣ ಮಾಡೋದ್ರಿಂದ ಏನಾಗ್ತದೆ, ಹಂಗೆಲ್ಲ ಅನ್ನೋದು. ಯಾಕಂದ್ರೆ ಲಂಕಾದೊಳಗೆ ನಮ್ಮ ದೇಶದ ಮಗ್ಗಲೇ ಒಂದು ಲಂಕಾದೊಳಗೆ ಪ್ರೈಮ್ ಮಿನಿಸ್ಟರು ಅಧ್ಯಕ್ಷ ಓಡಿ ಹೋದ್ರಲ್ಲ ಬೇರೆ ದೇಶಕ್ಕೆ. 6 ಮಂದಿ ಹುಡುಗರು ಸ್ಟ್ರೈಕ್ ಶುರು ಮಾಡಿದ್ರು. ಇಡೀ ಲಂಕಾದ ತುಂಬಾ ಸ್ಟ್ರೈಕ್ ಹೋಗಿ ಆ ದೇಶದ ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಓಡಿ ಬೇರೆ ದೇಶಕ್ಕೆ ಹೋದ್ರು. ನಾವು ಇಷ್ಟೊಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಸಂಸ್ಕೃತಿ ಅಂದ್ರೆ ಏನು, ಇತಿಹಾಸ ಅಂದ್ರೆ ಏನು, ನಾವು ಹೆಂಗಿರ್ಬೇಕು ಅನ್ನುವ ಕಾರ್ಯಕ್ರಮಗಳ ಮೂಲಕ ಕೆಲವು ಮಂದಿಯ ತಲೆಗಾದರೂ ಕೂಡ ಈ ವಿಚಾರಗಳನ್ನು ಬೆಳೆದು ಅಂತಂದ್ರೆ ಅದು ಎಷ್ಟೋ ದೊಡ್ಡ ಪರಿಣಾಮ ಮಾಡ್ಲಿಕ್ಕೆ ಸಾಧ್ಯ ಅದ. ಆ ನಿಟ್ಟಿನೊಳಗೆ ತಾವೆಲ್ಲ ಕಾರ್ಯಕ್ರಮ ಮಾಡ್ತೀರಿ ಮತ್ತು 100ಕ್ಕಿಂತಲೂ ಹೆಚ್ಚು 124 ಕಾರ್ಯಕ್ರಮಗಳಲ್ಲೆಲ್ಲ ಮಾಡೀರಿ ಅಂದಮೇಲೆ ಇನ್ನು ನಾವು ನಿಮಗೆ ಹೆಚ್ಚು ಅದು ಇದು ಹೇಳಬೇಕಾದಂತ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತದ. ನೀವು ಒಳ್ಳೆ ನಾಗರಿಕರಾಗಿ ಈ ಸುಳ್ಳು ಹೇಳೋದ್ರ ಬಗ್ಗೆ ಸ್ವಲ್ಪ ಎಚ್ಚರದಿಂದ ಇರಬೇಕು ಮತ್ತು ಯಾರು ನಮ್ಮ ವೈರಿಗಳರ ಅನ್ನೋದು ತಿಳ್ಕೋಬೇಕು. ವೈರಿಯನ್ನು ಹಿಮ್ಮೆಟ್ಟಿಸುವ ಕೆಲಸ, ಜೀವ ಹೊಡಿಬೇಡ್ರಿ ವೈರಿಗೆ, ಅವನನ್ನು ಹಿಮ್ಮೆಟ್ಟಿಸಿ ನಾವು ಮುಂದೆ ಹೋಗೋಣ. ನಾವು ರಕ್ತ ಹರಿಸೋದು ನಮ್ಮ ಸಂಸ್ಕೃತಿ ಅಲ್ಲ. ಆ ಕಾರಣಕ್ಕಾಗಿ ಆ ಕೆಲಸವನ್ನು ನಾವು ಮಾಡಬೇಕು, ಮಾಡ್ತೀರಿ. ಆ ವಿಚಾರಗಳನ್ನ ನೀವು ತಲೆಯೊಳಗೆ ತುಂಬಿಕೋತೀರಿ ಅನ್ನುವಂಥ ವಿಚಾರ ಇಟ್ಕೊಂಡು ಇವರಿಗೂ ನನ್ನ ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡೆ. ಈಗ ಕೊನೆಗೆ ನಿಮ್ಗೆ 2-3 ಅವು ಏನು ಕತೆಗಳೇನಿಲ್ಲ, ಆ ಕತೆಗಳ ಬಗ್ಗೆ ನಿಮ್ಗೆ ಹೇಳ್ತೀನಿ. ಅದು ಆನೆ ಹಿಂಗೆ ಬಡಿದಾಡಿ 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 ಅವಾಗ ಹುಲಿ ಬಲಿ ತಿನ್ನು ಅಂತ. ಅವಾಗ ಅದು ಹುಲಿ ಏನಂತು, ಏನೇ ಬಡಿದಾಡಿ ಏನ್ ಮಾಡ್ದಂಗಾಯ್ತು? ಅವಾಗ ಆಮೆ ಹೇಳ್ತದ, ನನ್ನ ಮಕ್ಕಳು ಯಾರೂ ಇಲ್ಲ ಇಲ್ಲಿ, ನನ್ನ ಮಕ್ಕಳಿಗೆ ನಾ ಏನ್ರ ಹೇಳಿ ಸಾಯ್ಬೇಕು ಅಂತ ಮಾಡಿದ, ನನ್ನ ಮಕ್ಕಳು ಇಲ್ಲ, ನೀ ತಿಂದ ಹಾಕತಿ, ಏನ್ ಮಾಡ್ಲಿ, ಹಿಂಗ ಬಡದೇ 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 ಏನು ಉಸ್ಕಿನ ಮ್ಯಾಗ ಏನ್ ಬಿದ್ದದಲ್ಲ ಇದು, ನನ್ನ ಮಕ್ಕಳು ಬಂದು ನೋಡಿದ ಬಳಿಕ ನಮ್ಮ ಹಿರಿಯರು ಸುಮ್ಮನೆ ಸತ್ತಿಲ್ಲ, ಬಡದಾಡಿ ಸತ್ಯರ ಅಂತ ನನ್ನ ಸಂದೇಶ ಮುಟ್ಟಿಸೋ ಸಲುವಾಗಿ ನಾನು ಹಿಂಗ್ ಬಡದಾಡೀನಿ ಅಂತ. ಅದಕ್ಕೆ ನಾವು ಕೂಡ ಬಡದಾಡಬೇಕು. ಬಡದಾಡಿದ್ರೆ ಮಾತ್ರ ಸಿಗುತ್ತದ, ಬಡದಾಡಿದ್ರೆ ಸಿಗೋದಿಲ್ಲ. ನಾವು ಸಂದೇಶ ಮುಟ್ಟಿಸ್ಬೇಕಾದ್ರೆ ನಾವು ದುಡಿದ್ರೆ ನಮ್ಮ ಮಕ್ಕಳು ಮುಂದದನ್ನು ಕಲ್ಕೋತಾರ. ಆ ಕಾರಣಕ್ಕಾಗಿ ನಾವು ಕೂಡ ಆಮೆ ಹೆಂಗ ಬಡಿದಾಡಿ ನಮ್ಮ ಮಕ್ಕಳಿಗೆ ಸಂದೇಶವನ್ನು ಕೊಡುವ ಕೆಲಸವನ್ನು ನಾವು ಮಾಡಬೇಕು. ಎರಡನೇದು ಹುಳುಗಳ ಬಗ್ಗೆ ಹೇಳಿದ್ದೇನೆ. ಅವು ಹಸು ಹುಳ ಬಡಿದಾಡ್ತೀವಿ, ಕೆಲವು ತೆಗೆದಿಟ್ರು, ಕೆಲವು ಹಂಗೆ ಇದ್ದು. ಅವು ಬಡಿದಾಡಲಾಗ್ಯಾವ. ಅವು ಯಾಕೆ ತೆಗೆದಿಲ್ಲ ಅಂತ ಕೇಳಿದ್ರೆ ಸಾಯಳಗಳು ಬಡಿದಾಡಲಾಗ್ಯಾವ ಅವು.
ಯಾವಾಗ ಬಡ್ದಾಡ ಸಾಯಳಗನು ಯವ್ವ ಯಪ್ಪ ಅನ್ನೋದಿಲ್ಲ. ಯವ್ವ ತ್ರಾಸಾಗ್ಯದ, ಯಪ್ಪ ತ್ರಾಸಾಗ್ಯದ, ಗುರುವೇ ದೇವರೇ ಅವಾಗ ಅನ್ಬೇಕಿಲ್ಲ. ಸಾಯಳಗನು ಗಪ್ಪಿಗಿದ್ರೆ ಏನ್ ಹೆಂಗ್ ಗೊತ್ತಾಗದು? ಹಂಗ ನೀವು ಸಾಯಳಗನು ಬಡ್ದಾಡೋಗ್ಯಾವ, ಹೊರಗೆ ತೆಗೆದ್ರು ಏನ್ ಮಾಡ್ತಾವ ಅವು? ಸತ್ತಂಗೆ ಇರ್ತಾವ, ಅವೇನು ಬಡ್ದಾಡಲ್ಲ. ಯಾವ ಬಡ್ದಾಡೋ ಹೊರಗೆ ತೆಗೆದಿಟ್ಟಿ ನೀ ಮುಂದೆ ಬಡ್ದಾಡ್ಕೋತಾವ, ಬದುಕ್ತಾವ. ಯಾವ ಬಡ್ದಾಡಲ್ಲ ಅವು ಸತ್ತೋಗಿಲ್ಲ ಅಂತ ಹೇಳಿ ಅಲ್ಲೇ ಬಿಟ್ಟಿನಿ. ಹಂಗ ಯಾರು ಬಡ್ದಾಡ್ತಾರೆ ಅವ್ರು ಬದುಕ್ತಾರೆ, ಯಾರು ಬಡ್ದಾಡ್ತಾರ ಅವ್ರಿಗೆ ಗೊತ್ತಾಗ್ತದ ಇಂಥವ್ರು ಚಲೋ ರಾಜ್ಯದವ್ರು ಕೆಟ್ಟವ್ರ ಅಂತ. ಅದಕ್ಕೆ ನಾವು ಏನ್ ಮಾಡ್ಬೇಕಾಗ್ತದ? ಯಾರು ಬಡ್ದಾಡ್ತಾರೆ ಅವ್ರಿಗೆ ಎತ್ತಿಡುವ ಕೆಲಸವನ್ನ ನಾವು ಮಾಡ್ಬೇಕು. ಬಡ್ದಾಡ್ದವ್ರು ಬದುಕ್ತಾರ, ಅದಕ್ಕೆ ನಾವು ಬಡ್ದಾಡ್ಬೇಕು ಅನ್ನುವಂಥ ಸಂದೇಶವನ್ನ ಅದು ಕೊಡ್ತಾರೆ. ಮೂರನೇದು ಗುಬ್ಬಿದು. ಗುಬ್ಬಿದು ನಿಮ್ಗೆಲ್ಲ ಗೊತ್ತಿದ್ದದಿದೆ, ಆದರೂ ಅದನ್ನ ಹೇಳ್ತಿರ್ತೇನೆ. ಹುಲಿ ಸಿಂಹಗಳೇ ನಿಂತು ಹಿಂಗ್ ಹೇಳಲ್ಲ ಗುಬ್ಬಿ ಹತ್ತದ ನೋಡ್ರಪ್ಪ, ನೀವು ಆನಿ ಹುಲಿ ಸಿಂಹ ಕರಡಿ ಚಿರತೆ ಬಾರಿ ಬಾರಿ ದೊಡ್ಡ ದೊಡ್ಡ ಮಂದಿ ಇದ್ದೀರಿ, ನೀವು ನಿಂತು ನೋಡೋಗತ್ತೀರಿ. ಬೆಂಕಿ ಹತ್ತದ ಆರಿಸ್ಬೇಕು ಹ್ಯಾಂಗ ಅನ್ನೋದ್ರ ಬಗ್ಗೆ ವಿಚಾರ ಮಾಡಲಾಗಿರಿ, ಆರ್ಸೋ ಬಗ್ಗೆ ವಿಚಾರ ಮಾಡಲಾಗಿರಿ, ನಿಂತು ನೋಡೋಗತ್ತೀರಿ. ನನಗೆ ನೋಡೋದಾಗಲ್ಲ, ನನ್ನ ಕರ್ತವ್ಯ ಏನದ, ಒಂದ್ ಹನಿ ಅದು ಆರಿಸೋ ಪ್ರಯತ್ನ ಅದ ನಂದು, ನಿಂತು ನೋಡೋ ಪ್ರಯತ್ನ ಅಲ್ಲ. ನಾಳೆ ಇತಿಹಾಸ ಬರೆಯೋರು ಏ ಬೆಂಕಿ ಹತ್ತಿದೊಳಗ ನೋಡ್ಕೋತ ನಿಂತವ್ರ ಸಾಲಿನಾಗ ನನ್ನ ಹೆಸರು ಬರಿಬಾರ್ದು, ಬೆಂಕಿ ಆರ್ಸೋರ್ ಸಾಲಿನಾಗ ನನ್ನ ಹೆಸರು ಬರಿಬೇಕು. ಯಾರು ಬೆಂಕಿ ಹಚ್ಚೋರ್ ಸಾಲಿನಾಗ ನನ್ನ ಹೆಸರು ಇರಬಾರ್ದು, ಬೆಂಕಿ ಆರ್ಸೋರ್ ಸಾಲಿನಾಗ ನನ್ನ ಹೆಸರು ಇರಬೇಕು. ಆ ರೀತಿಯೊಳಗೆ ವಿಚಾರ ಮಾಡಿ ನಾವು ನಮ್ಮ ಬದುಕನ್ನು ಸುಧಾರಿಸ್ಕೊಂಡ್ರೆ ನಾವು ಮಾಡೋದಕ್ಕೆ, ನಾವು ಹುಟ್ಟಿದಕ್ಕೆ ಸಾರ್ಥಕ ಆಗ್ತೀವಿ. ಇಲ್ಲ ಅಂತಂದ್ರೆ ಇದು ಹಿಂದೆ ಹೆಂಗೆ ನಡೆದದ ಮುಂದೆ ಹಂಗೇ ನಡ್ಕೋತ ಹೋಗ್ತದ, ಏನಾಗಲ್ಲ. ನಮ್ದು ಟೈಮ್ ಬರೋಣ ನಾವು ಸತ್ತು ಹೋಗ್ತೇವೆ, ಮುಂದಿನ ಮಕ್ಕಳು ಹಿಂಗೆ ಮಾಡ್ಕೋತ ಹೋಗ್ತವೆ. ಅದಕ್ಕೆ ನಮ್ಮ ಮಕ್ಕಳಿಗೆ ಬಹಳ ಎಚ್ಚರಿಕೆಯಿಂದ ವಿಚಾರಗಳನ್ನು ಕೊಡಬೇಕು. ಯಾರು ದುಡಿದು ತಿಂತಾರೋ ಅವರು ಮಾತ್ರ ಒಳ್ಳೆಯವರಾಗಿರ್ಲಿಕ್ಕೆ ಸಾಧ್ಯ ಅದ, ಉಳಿದವರಿಂದ ಸಾಧ್ಯ ಇಲ್ಲ ಅನ್ನುವ ಮಾತನ್ನ ಸಂದೇಶವನ್ನು ಹೇಳಿ, ಈಗ ಏನು ಶರಣರ ಬಗ್ಗೆ ಬಹಳ ಮಂದಿ ಎಲ್ಲ ಹೇಳ್ಯಾರ. ನಾನು ಶರಣರ ಬಗ್ಗೆ ನಿಮಗೆ ಜಾಸ್ತಿ ಏನಿಲ್ಲ, ಸಾರ್ವಜನಿಕ ವಿಚಾರಗಳೇ ನನಗೇನು ಗೊತ್ತಿರ್ತಾವ ಆ ಮಾತುಗಳನ್ನೆಲ್ಲ ನಿಮ್ಮ ಮುಂದೆ ನಾನು ಹಂಚ್ಕೊಂಡಿನಿ. ಅದಕ್ಕೆ ನಾನು ಮಾತಾಡುವಾಗ ನಿಮ್ಗೆ ದೇವರ ದಿಂಡ್ರ ಹ್ಯಾಂಗ ಹಿಂಗ ಏನೇನೋ ಬೈದೀನಿ. ಬೈದ ಬಳಕ ಅದಕ್ಕೆ ಈವರೆಗೂ ನಾನು ಮಾತಾಡೋದು ನಿಮ್ಮ ಮನಸ್ಸಿಗೆ ನೋವಾಗಿತ್ತು ಅಂದ್ರೆ ನಿಮ್ಮ ದೇವರು ಅದ್ರ ಸಲುವಾಗಿ ಹಿಂಗಾಗಿತ್ತು, ಅದಕ್ಕೆ ದಯವಿಟ್ಟು ನೀವು ನನ್ನನ್ನು ಕ್ಷಮಿಸ್ರಿ ಅಂತ ನಾನೇನು ಕೇಳೋದಿಲ್ಲ, ನಿಮ್ಗೆ ಕೇಳಲ್ಲ. ಯಾಕಂದ್ರೆ ಬೇಕತ್ತೆ ನಾ ಬೈದೀನಿ, ಬೇಕತ್ತೆ ನಿಮ್ಮ ದೇವ್ರಗಳಿಗೆ ಕೆಣಕೀನಿ. ಅವು ದೇವ್ರಗಳು ತಾಕತ್ತಿದ್ರೆ ನನಗೆ ಕಾಡ್ಲಿ, ನನಗೆ ಕಾಡ್ಲಿ, ಆದ್ರೆ ಅದ್ರ ಕ್ಷಮ ಮಾತ್ರ ನಾನೆಂದು ನಿಮಗೆ ಕೇಳೋದಿಲ್ಲ. ನಿಮ್ಮ ಮನಸ್ಸಿಗೆ ನೋವಾಗಲಿ ಯಾಕಂತ ತಿಳ್ಕೊರಿ. ನಗಿಸಿ ಹೇಳಿದವರು ಬೇರೆನೆ, ಮನಸ್ಸಿಗೆ ನೋವಾಗುವಂಗ ನಾಟಕ ಹೇಳಿದ್ರೆ ಅದು ನಿಜವಾಗಿ ಬುದ್ಧಿ ಬರ್ಲಿಕ್ಕೆ ಸಾಧ್ಯ ಅದ. ಅದಕ್ಕೂ ಮೀರಿ ನನಗೆಲ್ಲ ಬಹಳ ಮಂದಿ ನಾನು ಮಕ್ಕಳು ಜೋರಾಗಿ ಬೈತಿರ್ತಿದ್ದ ದೇವ್ರುಗಳಿಗೆ ದೇವ್ರುಗಳಿಗೆ. ಮಠಕ್ಕದ ಯಾರು ಕರ್ಸಲ್ರಿ ನಮ್ಗೆ, ನಾವು ಮಠ ಗಿಟಕ್ಕೆ ಕರ್ಸಲ್ನು, ಕರ್ಸರು ಹೋಗಲ್ಲ. ಹೋದ ಒಂದ್ ಸರಿ ಕರೆಸಿ ಬೈಸ್ಕೊಂಡ್ರ ಮುಂದಿನ ಸರಿ ಕರೆಯಲ್ಲ ನಾವು.
ಇದು ನಮ್ಮ ಪದ್ಧತಿ. ಕಡೆಗೆ ಏನು ಅಂತಂದ್ರೆ, ಏ ಇನ್ನೊಬ್ಬರ ಮನಸ್ಸು ನೋವಾಗೋಂಗ್ ಮಾತಾಡಬಾರ್ದು, ನಾನು ನೋವಾಗುವಂಗೆ ಮಾತಾಡ್ತೀನಿ. ಏ ಹಂಗ್ಯಾಕ? ಏ ನಾ ಹುಟ್ಟಾಳಾಗ ನಮ್ಮ ಅವ್ವ ತ್ರಾಸ ಕೊಟ್ಟೆ ಹುಟ್ಟಿನಿ, ನಮ್ಮ ಅವ್ವ ಖಬರ್ ಇಟ್ಟಿಲ್ಲ, ನಿಮ್ದು ಯಾಕೆ ಖಬರ್ ಇಡ್ಲಿ? ನಾ ಹುಟ್ಟಬೇಕಾದ್ರೆ ನಮ್ಮ ಅವ್ವ ಭಯಂಕರ ತ್ರಾಸ ಕೊಟ್ಟೆ ಹಡ್ದೀನಿ, ನಮ್ಮ ಅವ್ವ ತ್ರಾಸ ಕೊಟ್ಟವ ನಿಮ್ಮ ಮನಸ್ಸು ನೋಯಿಸ್ತದ, ನಾ ಯಾಕೆ ಇದಕ್ಕೆ ಪಡ್ಕೊಂಡು ನಾ ಏನು ಅದ್ರ ಬಗ್ಗೆ ಕಾಳಜಿ ಮಾಡಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ನಾ ಹೇಳದ ಮಾತುಗಳ ಬಗ್ಗೆ ಚರ್ಚೆ ಮಾಡ್ರಿ. ಸತ್ಯ ಇತ್ತು ಅಂದ್ರೆ ಒಪ್ಪ್ರಿ, ಸುಳ್ಳು ಇತ್ತು ಅಂತಂದ್ರೆ ಇತಿಹಾಸದ ಕಸದ ಬುಟ್ಟಿ ಬಹಳ ದೊಡ್ಡದದ, ಇತಿಹಾಸದ ಕಸದ ಬುಟ್ಟಿ ಬಹಳ ದೊಡ್ಡದದ. ಆದ್ರಿಂದ ಅದಕ್ಕೆ ನೀವು ಈ ವಿಚಾರಗಳನ್ನ ಸ್ವಲ್ಪ ಚರ್ಚೆ ಮಾಡಿ, ಸತ್ಯ ಯಾವುದು ಸತ್ಯ ಅದಾನಿ ಇಲ್ಲ ಅನ್ನತಕ್ಕಂಥದ್ದನ್ನ ನೀವು ಅರ್ತು ತಿಳುವಳಿಕೆಯನ್ನು ಹೆಚ್ಚು ಮಾಡಿಕೊಳ್ಳುವ ರೀತಿಯೊಳಗೆ ತಾವು ಚರ್ಚೆ ಮಾಡಿದರೆ ಒಳ್ಳೇದಾಗ್ತದೆ ಅನ್ನೋ ಮಾತನ್ನು ಹೇಳಿ ನನಗೆ ಅಲ್ಲಿಂದ ಕರೆಸಿ ಈವರೆಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಮತ್ತು ಬಹಳ ಆಸಕ್ತಿಯಿಂದ ನನ್ನ ಮಾತನ್ನು ಕೇಳಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.